ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗಲ್ಲಿ ಮದುವೆಯ ಮೊದಲ ಶಾಸ್ತ್ರ ಅಂದರೆ ಮದುವೆ ತಯಾರಿ ಮಾಡೋಕ್ಕೂ ಮುಂಚೆ ಮನೇಲಿ ಒಂದು ಶಾಸ್ತ್ರನ ಮಾಡಬೇಕು. ಸೊ ಅದೇ ಒಂದು ಶಾಸ್ತ್ರದ್ದು ನಾವು ಮೊದಲು ಮಾಡ್ತಾ ಇದ್ದೀವಿ. ಮದುವೆಗೂ ಮುಂಚೆ ಏನಾದರೂ ನಾವು ಶಾಸ್ತ್ರ ಶುರು ಮಾಡೋಕ್ಕೂ ಮುಂಚೆ ಮನೆಗೆ ಗೌರಿನ ತೊಗೊಂಡು ಬರಬೇಕು. ಸೊ ಅದೇ ಒಂದು ಶಾಸ್ತ್ರನ ಇವತ್ತು ತರೋಕೆ ಅಂತ ಹೋಗ್ತಾ ಇದ್ದೀವಿ. ಗೌರಿನ ಮನೆಗೆ ತಂದು ತದನಂತರ ನಾವೇನಾದರೂ ಬಟ್ಟೆ ಶಾಪಿಂಗ್, ಮದುವೆ ಕೆಲಸ ಏನೇ ಇದ್ದರೂ ಅದನ್ನು ತಂದಾದ್ಮೇಲೆ ಮಾಡಬೇಕು ಅಂತೆ. ಹಾಗಾಗಿ ನಾವು ಇವತ್ತು ನಮ್ಮ ಮನೇಲಿ ಮದುವೆಯ ಮೊದಲ ಶಾಸ್ತ್ರ ನಮ್ಮ ಮನೇಲಿ ನಡೀತಾ ಇದೆ, ಅಂದರೆ ಗೌರಿ ತರೋದು. ಸೊ ಹಾಗಾಗಿ ಇವತ್ತು ಗೌರಿ ತರೋಕೆ ಹೋಗ್ತಾ ಇದ್ದೀವಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಇದ್ರದ್ದೆಲ್ಲನ ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಮುತ್ತೈದೆಯರು ಒಂದು ಐದು ಜನ ಹೋಗಿ ಪೂಜೆ ಮಾಡಿ ಮರ, ಜಲ್ಡಿ, ಹಾಗೆ ಅರಿಶಿನ ಕುಂಕುಮ, ಅಡಿಕೆ ಎಲೆ ಇದೆಲ್ಲನೂ ಪೂಜೆ ಮಾಡಿ ಮನೆಗೆ ತರಬೇಕಂತೆ. ಅಂದರೆ ಇದು ಹಿಂದಿನ ಕಾಲದಲ್ಲಿ ನಡೆಸ್ಕೊ ಬಂದಿರುವಂಥ ಪದ್ಧತಿ. ಸೊ ಅದನ್ನು ನಾವು ಕೂಡ ಇವತ್ತು ಫಾಲೋ ಮಾಡ್ತಾ ಇದ್ದೀವಿ. ಕೆಲವೊಂದನ್ನು ಬಿಟ್ಟೇ ಹೋಗಿದ್ದಾರೆ ಹಿಂದಿನ ಕಾಲದಲ್ಲಿ ಫಾಲೋ ಮಾಡ್ತಾ ಇರೋದನ್ನ ಈ ಕಾಲದಲ್ಲಿ. ಬಟ್ ಇನ್ನೇನು ಏನೇನು ಗೊತ್ತಿದೆ ನೋಡಿ, ಏನೇನು ಹೇಳ್ತಾರೆ ನೋಡಿ, ಅದನ್ನಷ್ಟು ಫಾಲೋ ಮಾಡ್ಕೋಬೇಕು. ಇನ್ನೂ ಅಷ್ಟು ಮುಂಚೆ ಕಾಲದಲ್ಲಂದರೆ ಇನ್ನೂ ಸಿಕ್ಕಾಪಟ್ಟೆ ಅಂದರೆ ಪದ್ಧತಿಗಳು, ರೂಲ್ಸ್ಗಳೆಲ್ಲ ಇತ್ತು, ಅದನ್ನೆಲ್ಲ ಫಾಲೋ ಮಾಡ್ತಾಯಿದ್ರು. ಈಗ ನಮ್ಗೆ ಎಷ್ಟು ಗೊತ್ತಿದೆಯೋ, ನಮ್ಮ ಸುತ್ತಮುತ್ತ ವಯಸ್ಸಾಗಿರೋರ್ಗೆ ಎಷ್ಟು ಗೊತ್ತಿದೆಯೋ ಅದನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ. ನಮಗೆ ಹೇಳಿರೋದನ್ನು ನಾವು ಫಾಲೋ ಮಾಡ್ತೀವಿ, ನಮ್ಗೆ ಗೊತ್ತಿರೋದನ್ನು. ಸೊ ಅದೇ ಥರ ನಾವು ಇಲ್ಲಿ ಮೂರು ಜನ ಮಾತ್ರ ಹೋಗಿದ್ವಿ. ನಾನು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಮಾತ್ರ ಹೋಗಿದ್ವಿ. ಹೋಗಿ ತೊಗೊಂಡು ಅಲ್ಲೇ ಹೇಗಿದ್ರು ಯಾರಾದರೂ ಇರ್ತಾರೆ, ಅವ್ರ ಜೊತೆನೇ ಪೂಜೆ ಮಾಡಿಸ್ಕೊಂಡು ತೊಗೊಂಡು ಬರೋಣ ಅಂತ ಬಂದಿದ್ವಿ. ಅದೇ ಟೈಮ್ಗೆ ಇನ್ನೊಬ್ಬರು ಬೇರೆ ಊರವರು ಮದುವೆಗೆ, ಅವ್ರದ್ದು ಕೂಡ ಮದುವೆ ಇತ್ತಂತೆ ಅವ್ರ ಮನೇಲೂ ಕೂಡ. ಸೊ ಅವರು ಕೂಡ ಈ ರೀತಿ ಗೌರಿ ತೊಗೊಂಡು ಹೋಗೋಕ್ಕೆ ಬಂದಿದ್ದರು. ಅವರು ಕೂಡ ಪುಟ್ಟಿ ಅದನ್ನೆಲ್ಲ ಮರ ಎಲ್ಲ ತೊಗೊಳ್ತಾ ಇದ್ರು, ಅವರು ಕೂಡ ಪೂಜೆನ ಮಾಡ್ತಾಯಿದ್ರು. ಸೊ ಒಟ್ಟೊಟ್ಟಿಗೆ ಇಬ್ಬರೂ ಕೂಡ ಅವ್ರಿಗೆ ನಾವು ಪೂಜೆ ಮಾಡಿದ್ವಿ, ನಮಗೆ ನಮ್ಮ ಪುಟ್ಟಿ ತೊಗೊಳಕ್ಕೆ ಅವ್ರು ಪೂಜೆ ಮಾಡಿದ್ರು. ಐದು ಜನ ಏನು ತುಂಬಾ ಜನ ಜಾಸ್ತಿನೇ ಸಿಕ್ಕಿದ್ರು. ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಂಡು ಅವ್ರಿಗೆ ದಕ್ಷಿಣೆ ಇಟ್ಟು ಪೂಜೆ ಮಾಡಿಕೊಂಡು ಅರಿಶಿನ ಕುಂಕುಮ ಪುಟ್ಟಿಗೆ ಅದಕ್ಕೆಲ್ಲದು ಪುಟ್ಟಿಗೆ ಎಲ್ಲರೂ ಒಂದು ಐದು ಜನ ಒಂಬತ್ತು ಜನ ಈ ಥರದ್ದೆಲ್ಲ ಪುಟ್ಟಿಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಈ ರೀತಿ ಅವ್ರಿಗೆ ದಕ್ಷಿಣೆ ಇಟ್ಟು ಎಲೆ ಅಡಿಕೆಗೆ, ಅಂದರೆ ಅದ್ರ ರೇಟು ಏನಿರುತ್ತೆ ಅದನ್ನು ಬೇರೆ ಕೊಟ್ಟು ಸಪ್ರೇಟಾಗಿ ಎಲೆ ಅಡಿಕೆಯಲ್ಲಿ ದಕ್ಷಿಣೆ ಬೇರೆ ಇಟ್ಟು ಕೊಟ್ಟು ತೊಗೊಂಡು ಬರಬೇಕು. ಅಂದರೆ ಮದುವೆ ಇದು ಎಲ್ಲನೂ ಏನು ಹೇಳ್ತಾರೆ, ಮಾರ್ಕೆಟಿಂಗ್ ಸ್ಕಿಲ್ಸ್ ಅಂತ ಹೇಳ್ಬೋದು. ಏನಂದರೆ ಮದುವೆಗೆ ಅಂತ ಹೋದರೆ ಅವ್ರು ಸ್ವಲ್ಪ ಹೇಗಿದ್ರೂ ತಗೊಂಡೇ ತಗೊಳ್ತಾರೆ, ಅವ್ರಿಗೆ ಗೊತ್ತೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ತಾರೆ, ಹೇಗಿದ್ರೂ ಅವ್ರು ತೊಗೊಂಡೋಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗಿರುತ್ತೆ ಅಲ್ವಾ. ಹಾಗಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳ್ತಾರೆ, ಜೊತೆಗೆ ಆ ಥರ ಮಾಡ್ತಾರೆ. ನಾರ್ಮಲಾಗಿ ಯಾರಾದರೂ ತೊಗೊಂಡು ಬರಬೇಕು ಅಂತ ಹೋದರೆ ಅವ್ರಿಗೆ ಸ್ವಲ್ಪ ಕಡಿಮೆನೇ ಹೇಳ್ತಾರೆ ಅಂತ ನನಗನ್ಸುತ್ತೆ. ಸೊ ಅದಾದಮೇಲೆ ಈಗ ಪೂಜೆನ ಮಾಡ್ತಾಯಿದ್ದೀವಿ ನಾವು, ಅಮ್ಮ ಎಲ್ಲರೂ ಪೂಜೆ ಮಾಡಿ ಮುತ್ತೈದೆಯರಿಗೆಲ್ರಿಗೂ ಅರಿಶಿನ ಕುಂಕುಮ ಎಲ್ರಿಗೂ ಕೊಟ್ಟು ಅದನ್ನು ಮನೆಗೆ ತೊಗೊಂಡು ಬರೋಂಥ ಶಾಸ್ತ್ರ, ಅಂದರೆ ಗೌರಿ ತೊಗೊಂಡು ಬರೋಂಥ ಶಾಸ್ತ್ರ. ಗೌರಿ ತೊಗೊಂಡು ಬಂದು ಮೊದಲು ಮಾಡಬೇಕು ಲಕ್ಷ್ಮಿ ಥರ ಅಂತ ಏನೋ ಪದ್ಧತಿ ಇದೆಯಂತೆ. ಎಕ್ಸಾಕ್ಟಾಗಿ ನನಗೂ ಏನು ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ. ಇಷ್ಟೇ ಗೌರಿ ಮನೆಗೆ ತರೋದು ಶುಭ, ಸ್ಟಾರ್ಟಿಂಗಲ್ಲಿ ಗೌರಿನ ಮನೆಗೆ ತರಬೇಕು ಅನ್ನೋದೊಂದು ಗೊತ್ತು ನನಗೆ ಅಷ್ಟೇ. ಅದು ಬಿಟ್ಟರೆ ಫೋ ಪರ್ಫೆಕ್ಟ್ ರೀಸನ್ ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ ಆಯಿತಾ. ಸೊ ಈಗ ಫೈನಲಾಗಿ ಪೂಜೆ ಎಲ್ಲರ ಹತ್ರ ಪೂಜೆನೂ ಮಾಡಿಸಿದ್ದಾಯಿತು, ನಾವು ಕೂಡ ಪೂಜೆ ಮಾಡಿದ್ದಾಯಿತು. ಅದನ್ನು ಸ್ವಲ್ಪ ದೂರ ಈ ರೀತಿ ತಲೆ ಮೇಲೆ ಹೊತ್ಕೊಂಡು ಬರಬೇಕು ಬರಬೇಕು ಒಂದು ಸ್ವಲ್ಪ ದೂರ ಆದ್ರೂ ನಡ್ಕೊಂಡು ಬರಬೇಕು. ಒಂದು ಸ್ವಲ್ಪ ದೂರ ಅಮ್ಮ ಒಂದಷ್ಟು ದೂರ ಹೊರ್ಗಡೆ ನಡ್ಕೊಂಡು ಬಂದರು. ಅದಾದಮೇಲೆ ನಾನು ಗಾಡೀಲಿ ಕರ್ಕೊಂಡು ಬಂದೆ. ಬಂದು ದೇವ್ರ ಮ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಬೇಕು. ಸೊ ಅದನ್ನೇ ನಾವು ದೇವ್ರ ಮುಂದೆ ಇಟ್ಟು ಅದಕ್ಕೆ ಇಲ್ಲೊಂದು ಸರಿ ಪೂಜೆ ಮಾಡಿ ಮನೆಯಲ್ಲೇ ಇಟ್ಕೊಳ್ಳೋದು. ಇನ್ನು ನೆಕ್ಸ್ಟ್ ಏನಾದರೂ ಕೆಲಸಗಳನ್ನ ಶುರು ಮಾಡ್ಕೊಳ್ಬೋದು, ಮದುವೆ ಕೆಲಸಗಳನ್ನ, ಬಟ್ಟೆ ಬರೆ ಏನೇ ಇರಲಿ ಅದನ್ನೆಲ್ಲ ಶುರು ಮಾಡ್ಕೊಳ್ಬೋದಂತೆ. ಸೊ ಹಾಗಾಗಿ ನಾವು ಇದನ್ನು ಮೊದಲು ಮಾಡ್ತಾಯಿದ್ದೀವಿ. ಸೊ ಅದೆಲ್ಲ ಆದಮೇಲೆ ನಾನು ಈಗ ಜ್ಯುವೆಲರೀಸ್ನ ನೋಡಿಬಿಡೋಣ ಅಂತ ಹೋದೆ, ಅಂದರೆ ಸೆಟ್ಗಳನ್ನ ನೋಡೋಣ ಅಂತ ಹೋದೆ. ಇವ್ರ ಹತ್ರ ಎಷ್ಟೆಷ್ಟಿದೆ, ನಾವು ಸ್ವಲ್ಪ ಜಾಸ್ತಿ ಜನ ಇದ್ವಿ, ಹಾಗಾಗಿ ಎಷ್ಟೆಷ್ಟಿದೆ, ಯಾವ್ಯಾವ ಥರದ್ದಿದೆ, ನಮ್ಗೆ ಇಷ್ಟ ಆಗುತ್ತೋ ಇಲ್ವೋ ನೋಡಿಬಿಡೋಣ. ಮುಂಚೆನೇ ಮುಂಚೆನೇ ಇದೆಲ್ಲ ನೋಡು ಇಟ್ಕೊಂಡ್ರೆ ಈಸಿ ಆಗುತ್ತೆ, ನಾವು ಬೇರೆ ಕಡೆ ನೋಡೋಕ್ಕೂ ಬಿಡೋಕ್ಕೂ ಎಲ್ಲನೂ ಅಲ್ವಾ. ನಮಗೆ ಆಗೋಷ್ಟು ಇದೆಯಾ ಸೆಟ್ಗಳು ಎಲ್ಲದು ನೋಡ್ಕೋಬೇಕಲ್ವ. ಹಾಗಾಗಿ ಫಸ್ಟ್ ನಾನು ಹೋಗಿ ಇವ್ರ ಹತ್ರ ಏನೋ ಮಾತಾಡೋಕೆ ಹೋಗಿದ್ದೆ, ಹಾಗೆ ಸೆಟ್ಗಳನ್ನು ನೋಡ್ಕೊಬರೋಣ ಅಂತ ಸೆಟ್ಗಳನ್ನ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದ್ವು ಸೆಟ್ಗಳೆಲ್ಲನೂ, ಅಂದರೆ ಎಲ್ರಿಗೂ ಆಗೋ ಥರನೂ ಇದ್ವು. ಜೊತೆಗೆ ಎಲ್ಲ ಸೆಟ್ಗಳು ತುಂಬ ಯುನೀಕಾಗಿ ಹೊಸ ಹೊಸ ಪ್ಯಾಟ್ರನ್ಗಳು ಎಲ್ಲನೂ ಇದ್ವು. ಈ ಥರ ಕುಂದನ್ ವರ್ಕಿಂದು ಎಲ್ಲನೂ ಚೆನ್ನಾಗಿತ್ತು. ಅದನ್ನೇ ನೋಡ್ತಾ ಇದ್ದೆ, ಯಾವ ಸ್ಯಾರಿ ಮೇಲೆ ಏನಕ್ಕೆ ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ನಂಗೆ ನೈಟ್ ಯಾವ್ದು ಚೆನ್ನಾಗಿರತ್ತೆ, ಬೆಳಗ್ಗೆಗೆ ಯಾವ್ದು ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ದೆ. ತುಂಬ ಬೇಗನೆ ಇನ್ನೂ ನನ್ನ ಸ್ಯಾರಿ ಎಲ್ಲ ಏನೂ ತೊಗೊಂಡೇ ಇಲ್ಲ, ಏನೂ ಶಾಪ್ ಮಾಡಿಲ್ಲ. ಬಟ್ ಫಸ್ಟೇ ಹೋಗಿ ನಾನು ಜ್ಯುವೆಲರೀಸ್ನ ನೋಡ್ತಾ ಇದ್ದೀನಿ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅಂದರೆ ನಾನು ಹೋಗಿದ್ದ ರೀಸನ್ ಇಷ್ಟೇ, ಇದಾವೋ ಇಲ್ಲೋ ಯಾವ ಥರದವಿದ್ದಾವೆ ಅನ್ನೋ ಒಂದು ರೀಸನ್ಗೆ ನೋಡ್ಬಿಟ್ಟು ಬರೋಣ ಒಂದು ಹೆಂಗೇನಾಗಲಿ. ಮುಂಚೆ ನಾವು ಓನಾಗೆ ತೊಗೊಳಕ್ಕೂ ಬಿಡೋಕ್ಕೂ ಅಥವಾ ಬೇರೆ ಕಡೆ ನೋಡೋಕ್ಕೂ ಬಿಡೋಕ್ಕೂ ಅಂದ್ಕೊಂಡು ನಾವು ನೋಡೋಕೆ ಹೋಗಿದ್ದು ಅಷ್ಟೇ. ಬಟ್ ಎಲ್ಲನೂ ಚೆನ್ನಾಗಿತ್ತು. ನಾವು ಏನಂದರೆ ಜಾಸ್ತಿ ಬೆಳಗ್ಗೆ ಮುಹೂರ್ತಕ್ಕೆ ಹಾಕೊಳ್ಳೋಂಥ ಸೆಟ್ಗಳನ್ನ ಜಾಸ್ತಿ ನೋಡಿದ್ವಿ. ಇದು ನೈಟ್ ರಿಸೆಪ್ಷನ್ ಸೆಟ್ಗಳು ಅಷ್ಟು ನಾನು ನೋಡಲಿಲ್ಲ, ನೋಡಿದೆ ಬಟ್ ಅಷ್ಟು ನೋಡಲಿಲ್ಲ, ಟೈಮ್ ಆಯಿತು ಅಲ್ಲಿಗೇ. ಇದೊಂದು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ನೋಡ್ ನೋಡ್ತಾ ಇದ್ವಿ.
ಯಾರ್ಯಾರಿಗೆ ಸೂಟ್ ಆಗ್ಬೋದು ಅಂದರೆ ಏನಂದರೆ ಫಸ್ಟು ನಾವು ಡ್ರೆಸ್ಗಳನ್ನ ಸೆಲೆಕ್ಟ್ ಮಾಡಿ ಸ್ಯಾರಿ ಕಲರ್, ಬಟ್ಟೆ ಕಲರ್ ಎಲ್ಲನೂ ಸೆಲೆಕ್ಟ್ ಮಾಡಿ ಇಟ್ಟಿದ್ರೆ ನಾವು ಯಾವ ಜ್ಯುವೆಲರಿ ಹಾಕ್ಕೊಂಡ್ರೆ ಸೆಟ್ ಆಗುತ್ತೆ ಅನ್ನೋದನ್ನ ಬೇಗ ಸೆಲೆಕ್ಟ್ ಮಾಡ್ಕೊಳ್ಬೋದು. ಬಟ್ ನಮ್ದಿನ್ನ ಏನಂದರೆ ಏನೂ ಶುರುವಾಗಿಲ್ಲ, ಬಟ್ ಜ್ಯುವೆಲರಿ ನೋಡೋಕೆ ಬರ್ತಾಯಿದ್ದೀನಿ, ಬಂದಿದ್ದೀನಿ ಅಷ್ಟೇ. ಸೊ ಇರಲಿ ನೋಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಸೊ ಬಟ್ಟೆ ಎಲ್ಲ ತೊಗೊಂಡಾದ್ಮೇಲೂ ಕೂಡ ಒಂದು ಟೈಮ್ ಬಂದು ಸೆಟ್ ಮಾಡ್ಕೊಳ್ತೀನಿ, ನಮ್ಮ ನಮ್ಮ ಬಟ್ಟೆ ಕಲರ್ಗೆ ಯಾವ್ದ್ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ಈಗ ಜಸ್ಟ್ ಸುಮ್ಮನೆ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಕಲೆಕ್ಷನ್ಸ್ ಎಲ್ಲನೂ ಇವ್ರ ಹತ್ರನೂ ಕೂಡ ಚೆನ್ನಾಗಿತ್ತು. ಇದು ಬ್ರೈಡಲ್ ಕಲೆಕ್ಷನ್ಸು ಎಲ್ಲನೂ ಇತ್ತು. ಈಗೇನು ಬ್ರೈಡಲ್ಲು ನಾನ್ ಬ್ರೈಡಲ್ಲು ಅಂತ ಎಲ್ಲ ಏನೂ ಇಲ್ಲ, ಎಲ್ಲದನ್ನೂ ಎಲ್ಲರೂ ಹಾಕ್ಕೊಳ್ತಾರೆ ಅಲ್ವಾ. ಸೊ ಹಾಗೆ ಎಲ್ಲನೂ ಚೆನ್ನಾಗಿತ್ತು. ಎಲ್ಲನೂ ಒಂದು ಓಕೆ ಇದೇ, ಇನ್ನೆಲ್ಲೂ ನೋಡೋದು ನೋಡಿ ಬೇರೆ ನಾವು ಓನಾಗಿ ತೊಗೊಳ್ದಿದ್ರು ಬೇರೆ ಕಡೆ ನೋಡ್ದಿದ್ರು ಇಲ್ಲೇ ಸೆಟ್ ಆಗುತ್ತೆ ನಮಗೆ ಇದ್ದಾವೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು. ಏಕೆಂದರೆ ಇದು ನಮಗೂ ಇಷ್ಟ ಆಗೋ ಥರದವು. ಸೊ ಹಾಗಾಗಿ ಓನಾಗಿ ತೊಗೊಳ್ಳೋದಾದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೇನೋ ಅಂದ್ಕೊಂಡು ರೆಂಟ್ ಮಾಡೋಣ ಅಂದ್ಕೊಂಡು ನಾವು ಆ ಒಂದು ಐಡಿಯಾದಲ್ಲಿ ನೋಡ್ತಾ ಇದ್ವಿ. ಬಟ್ ಆದರೆ ಇನ್ನು ಮುಂದೆ ಶಾಪಿಂಗ್ ಹೋದ್ಮೇಲೆ ಏನು ಅನಿಸುತ್ತೋ, ಅಲ್ಲಿ ಯಾವುದಾದ್ರೂ ಇಷ್ಟ ಆಗಿ ಅಫೋರ್ಡಬಲಾಗಿ ಸಿಕ್ಕಿದ್ರೆ ತಗೊಳ್ತೀವೋ ಏನೋ ಗೊತ್ತಿಲ್ಲ. ಬಟ್ ನೋಡೋದಂದರೆ ನೋಡ್ತಾ ಇದ್ದೀವಿ ಅಷ್ಟೇ.
ಸೊ ಈ ಥರ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯ ಮದುವೆಯ ಮೊದಲ ಪ್ರಿಪ್ರೇಷನ್ ಇದು. ಗೌರಿ ತಗೊಂಡು ಬಂದು ಆಮೇಲೆ ಜ್ಯುವೆಲ್ಸ್ನ ನೋಡೋಕೆ ಹೋಗಿದ್ದು. ಸೊ ಈ ಥರ ಒಂದು ಸಿಂಪಲಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನಮ್ಮ ಒಂದು ಪ್ರಿಪ್ರೇಷನ್ನ. ಸೊ ಇನ್ನು ಮುಂದೆ ಎಲ್ಲ ಹೇಗೆ ಹೋಗುತ್ತೆ, ಏನೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕು, ಶಾಪಿಂಗ್ ಎಲ್ಲ ಹೇಗಿರುತ್ತೆ, ಎಲ್ಲಿ ಹೋಗ್ತೀವಿ ಅನ್ನೋದು ನನಗೂ ಇನ್ನೂ ಗೊತ್ತಿಲ್ಲ. ಏನೇನಾಗುತ್ತೆ ಅಲ್ವಾ, ಹೋಗ್ತಾ ಹೋಗ್ತಾ ನಾಳೆಗೇನಾಗತ್ತೆ ಅಂತ ಇವತ್ತು ಗೊತ್ತಿರಲ್ಲ ಅಲ್ವಾ. ಸೊ ಹಾಗಾಗಿ so thank you for watching. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye.